ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Universal Digital News 24x7 Hubli. ಇವತ್ತು ನಮ್ ಜೊತೆ ಇದ್ದಾರೆ ರಾಜ್ಯಕ್ಕೆ ನಾಲ್ಕನೇ ಸ್ಥಾನ, ಹುಬ್ಬಳ್ಳಿ ಧಾರವಾಡ ಖ್ಯಾತಿಯನ್ನ ಎತ್ತಿ ಹಿಡಿದಂತಹ ಇನಿಶ್ಕ ನಡುಗಡ್ಡಿ ಅವರು. ಬನ್ನಿ ಮಾತಾಡ್ಸೋಣ ಅವ್ರನ್ನ. ಮೊದಲಿಗೆ ನಿಮ್ಗೆ ಕಂಗ್ರ್ಯಾಚುಲೇಷನ್.
Thank you.
ರಾಜ್ಯಕ್ಕೆ ನಾಲ್ಕನೇ ಸ್ಥಾನ ಬಂದಿದ್ದೀರಿ, ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ನನಗೆ ತುಂಬಾ ಖುಷಿ ಅನಿಸ್ತಾ ಇದೆ. First of all, I am very happy to make my mummy proud and my whole family. ನಿಜವಾಗಿ ತುಂಬಾ ಖುಷಿ ಆಗ್ತಿದೆ ನನಗೆ.
ನೀವು ಕಲಾ ವಿಭಾಗವನ್ನೇ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಕಾರಣ?
ನನಗೆ ಚಿಕ್ಕವಳಿದ್ದಾಗೆ ತಾನೇ ಅಡ್ಮಿನಿಸ್ಟ್ರೇಷನ್ ಅನ್ನೋದು ತುಂಬಾ ಇಂಟ್ರೆಸ್ಟ್ ಅಲ್ಲಿ, ಗೌರ್ಮೆಂಟ್ಗಾಗಿ ಕೆಲಸ ಮಾಡಬೇಕು, ಆ ತರ ಪೊಲಿಟಿಷಿಯನ್ಸ್ ಆಗ್ಬೇಕಂತ ಇಂಟ್ರೆಸ್ಟ್ ನನಗೆ. ಆಮೇಲೆ ಸ್ವಲ್ಪ as I got to know more about administration and all, I realize that UPSC is the main thing that to get into, and arts is a very easy subject that I can get into. So
ರಾಜಕೀಯಕ್ಕೆ ಬರ್ಬೇಕಂತ ಹೇಳಿದ್ರಿ. ರಾಜಕೀಯದ ಯಾವ್ದಾದ್ರು ಹಿನ್ನೆಲೆ ಐತಾ ನಿಮ್ ಫ್ಯಾಮಿಲಿ ಒಳಗಡೆ ಯಾವ್ದಾದ್ರು ರಾಜಕೀಯ?
ಇಲ್ಲ, ಇಲ್ಲ, ಇಲ್ಲ.
ಆದ್ರೂ ರಾಜಕೀಯ ಬರ್ಬೇಕಂತ ಹೇಳಿ ನಿಮ್ಗೆ ಆಸೆ.
Yes.
ಮತ್ತೆ ನೀವು ಕಲಾ ವಿಭಾಗವನ್ನ ಆಯ್ಕೆ ಮಾಡ್ಕೊಂಡಿದ್ದೀರಿ. ಈಗ 600ಕ್ಕೆ ಎಷ್ಟು ಅಂಕಗಳು ಬಂದಿದೆ ನಿಮ್ಗೆ?
594 out of 600.
590?
94.
594, 594. ನಿಮ್ಮ ಫಸ್ಟ್ಗೆ ನಿಮ್ಗೆ ಇಷ್ಟು ದೊಡ್ಡ ರ್ಯಾಂಕ್ ಬಂದಾಗ ನಿಮ್ಮ ಫ್ಯಾಮಿಲಿ ಅವರ ರಿಯಾಕ್ಷನ್ ಹೇಗಿತ್ತು ನಿಮ್ಗೆ?
ಮಮ್ಮಿಗೆ ತಡ್ಕೊಳಕ್ ಆಗ್ತಿದ್ದಿಲ್ಲ. She was like very happy. We just couldn't control emotions. It was out of hand. No prescribed any certain emotions. It was all out of hand.
ಪರೀಕ್ಷೆನ ಇಷ್ಟು ಸುಲಭವಾಗಿ ಅಥವಾ ಒಂದು ಕಠಿಣವಾಗಿ ವಿದ್ಯಾಭ್ಯಾಸ ಮಾಡ್ಬೇಕಂದ್ರೆ ಬಹಳ ಸ್ಟ್ರಗಲ್ ಇರುತ್ತೆ. ಪರೀಕ್ಷೆ ಹತ್ರ ಬಂದಾಗ ನೀವು ಯಾವ ತರ ಸ್ಟಡಿಯನ್ನು ಮಾಡ್ತಾ ಇದ್ರಿ?
ಸ್ಟಡೀಸ್ ಯಾವಾಗ್ಲೂ ಫಸ್ಟ್ ಇಂತಾನೆ ಮಾಡ್ತಾ ಇದ್ದೆ ನಾನು. ಅದು ಎಕ್ಸಾಮ್ ಹತ್ರ, like last 2 months, January and February ಏನಿತ್ತು, ಅವಾಗ ನಾನು ಒಂದು ಗೋಲ್ ಸೆಟ್ ಮಾಡ್ತಾ ಇದ್ದೆ, ಇವತ್ತಿಗೆ ಇಷ್ಟು ಮುಗಿಸ್ಬೇಕು ನಾನಂತ. ಪಾಲಿಟಿ ಅವೆಲ್ಲ ಸ್ವಲ್ಪ ಜಾಸ್ತಿ ಇರುತ್ತಲ್ಲ ಸಿಲೆಬಸ್, ಅವಾಗ ನಾನು ಏನ್ ಮಾಡ್ತಿದ್ದೆ ಅಂದ್ರೆ, ಡೈಲಿ ನಾನು ಈ ಟೂ ಲೆಸನ್ಸ್ ಆದ್ರೆ ಟೂ ಲೆಸನ್ಸ್ ಫುಲ್ ಕಂಪ್ಲೀಟ್ ಮಾಡ್ಬೇಕು, ಇಲ್ಲ ಅಂದ್ರೆ ಇವತ್ತು ಎಲ್ಲ ನಾನು ಡೇಟ್ಸ್ ಎಲ್ಲ ನೆನ್ಪು ಮಾಡ್ಕೊಂಡು ಅದನ್ನ ಮತ್ತೆ ನಾನು ರಿವಿಷನ್ ಮಾಡ್ಬೇಕು, ಆತರ ಇಟ್ಕೊಂತಿದ್ದೆ. ಆಮೇಲೆ ಒನ್ ಅವರ್ ನಾ ಓದಿದ್ರೆ ನೆಕ್ಸ್ಟ್ ಅವರ್ ಬರೀ ರಿವಿಷನ್ ಮಾಡ್ತಿದ್ದೆ. ಈ ತರ ಇರ್ತಿತ್ತು.
ಮತ್ತೆ ನಿಮ್ಮ ಸ್ಟಡಿ ಒಳಗಡೆ ನಿಮ್ಮ ಕಾಲೇಜಿನ ಟೀಚರ್ಸ್ನ ಸಪೋರ್ಟ್ ಹೇಗಿರ್ತಾ ಇತ್ತು ನಿಮ್ಗೆ?
They have really supported me very much. They used to, like, in the class they trained us very well. ಈ ತರ ಕ್ವಶನ್ಸ್ ಈ ತರ ಬರುತ್ತೆ, ಟ್ವಿಸ್ಟ್ ಮಾಡ್ತಾರೆ. ಆಮೇಲೆ ಏನಂತೂ ನಮ್ಮ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಎಲ್ಲ ಕೊಡ್ತಾ ಇದ್ರು. ಆಮೇಲೆ ಏನಂತಾರೆ, ನೀವು ಈ ತರ ಓದಿದ್ರೆ ಈ ತರ ಆಗುತ್ತೆ ಅಂತ ಮೋಟಿವೇಶನ್ ಅಂತೂ ತುಂಬಾ ಕೊಟ್ಟಿದ್ದಾರೆ ಕಾಲೇಜಲ್ಲಿ.
ಕೊತ್ತಂಬರಿ ಕಾಲೇಜ್, ಕಾಡಸಿದ್ದೇಶ್ವರ ಕಾಲೇಜ್ ಅಂದ್ರೆ ಹುಬ್ಬಳ್ಳಿಯಲ್ಲಿ ಒಂದು ಪ್ರತಿಷ್ಠಿತವಾದ ಕಾಲೇಜ್, ಹೆಸರು ತುಂಬಾ ಇದೆ. ನೀವು ಫೋರ್ತ್ ರ್ಯಾಂಕ್ ಬಂದಿದ್ದೀರಾ ರಾಜ್ಯಕ್ಕೆ ಅಂದಾಗ ನಿಮ್ ಕಾಲೇಜಿನ ಪ್ರಿನ್ಸಿಪಾಲ್ ಆಗ ನಿಮ್ ಟೀಚರ್ಸ್ ಗ್ರೂಪ್ ನ ಹೆಂಗಿತ್ತು ಸೆಲೆಬ್ರೇಷನ್?
They were very overjoyed. They couldn't control their emotions. Some of them even started crying because bringing a rank to the college was their dream, and I'm happy that I made them so proud.
ನೀವು ಆರ್ಟ್ಸ್ನಲ್ಲಿ ಯಾವ ವಿಷಯದ ಬಗ್ಗೆ ಹೆಚ್ಚು ಆಸಕ್ತಿ ಇದೆ? ಯಾವ ಸಬ್ಜೆಕ್ಟ್, ಪರ್ಟಿಕ್ಯುಲರ್ ಒಂದು ಸಬ್ಜೆಕ್ಟ್ ಬಗ್ಗೆ?
Economics.
Economics ಅಲ್ಲಿ ನಿಮಗೆ ಹೆಚ್ಚು ಆಸಕ್ತಿ ಇದೆ.
Yes.
ಇಷ್ಟು ದೊಡ್ಡ ಸಾಧನೆ ಮಾಡಿದ್ದೀರಿ, ನಿಮ್ಮ ಕುಟುಂಬದ ರಿಯಾಕ್ಷನ್ ಹೇಗಿತ್ತು ಫಸ್ಟ್ ಟೈಮ್ ನಿಮ್ಗೆ, ಓವರ್ ಆಲ್ ನಿಮ್ಮ ಫ್ಯಾಮಿಲಿ?
ಮಮ್ಮಿ ಅಂತೂ ತುಂಬಾ ಹ್ಯಾಪಿ ಇದ್ರು. ನಮ್ಮ ಅಜ್ಜ ಅಜ್ಜಿ ಇದ್ದಾರೆ. ಅಮ್ಮಂದ್ ಆಕ್ಚುಲಿ ಡ್ರೀಮ್ ಇತ್ತು ನಾನು ಸ್ಟೇಟ್ ರ್ಯಾಂಕ್ 1 ತರಬೇಕು ಅಂತ. So when she heard that I have got a state rank, she couldn't control emotions. She started jumping and all. She was very happy.
Actually ನಿಮ್ಮ ತಾಯಿ ಆಲ್ರೆಡಿ ಟೀಚರ್ಸ್ ಇದ್ದಾರೆ. ನಾನು ನಮ್ಮ ತಾಯಿ ತರ ಆಗ್ಬೇಕಂತ ಏನಾದ್ರು ಅನ್ಕೊಂಡ್ರ?
She has been a role model since day one.
ಆದ್ರೆ ಅವ್ರಕ್ಕಿಂತ ದೊಡ್ಡ ಮಟ್ಟಕ್ಕೆ ನೀವೇನಾದ್ರೂ ಬೆಳಿಬೇಕಂತೇಳಿ ಅನ್ಕೊಂಡಿದ್ದೀರಿ. ನೀವು ಯಾವ ಕ್ಷೇತ್ರದಲ್ಲಿ, ಪರ್ಟಿಕ್ಯುಲರ್ ಕ್ಷೇತ್ರದಲ್ಲಿ ನೀವು ಹೆಸರು ಮಾಡ್ಬೇಕಂತ ಅನ್ಕೊಂಡಿದ್ದೀರಿ? ಯಾವ ರಾಜಕೀಯನೋ ಅಥವಾ IAS, KAS?
Administration, ಗವರ್ಮೆಂಟ್ಗೆ ಒಂದು ಒಳ್ಳೆ ಅಧಿಕಾರಿ ಆಗುವಂತ ಡ್ರೀಮ್ ಇದೆ.
ಅಧಿಕಾರಿ. ಮುಂದೆ ನಿಮ್ಮ ಫ್ಯೂಚರ್ ಅಂದ್ರೆ ಈಗ ಏನಾದ್ರು IAS KAS ಸ್ಟಡಿಗೆ ಹೋಗೋರು ಏನಾದ್ರು ಇದ್ದೀರಾ?
Yes.
IAS KAS ಮಾಡೋರಿದ್ದೀರಾ?
ಹಾ, ಎಸ್.
ನಿಮ್ಮ ಕಳೆದ ವರ್ಷ ನಿಮ್ಮ ತಂದೆಯವರು ಎಕ್ಸ್ಪೈರ್ಡ್ ಆದ್ರಂತ ಕೇಳಿದ್ವಿ. ಬಟ್ ಈ ಒಂದು ನೀವು ಇಷ್ಟು ದೊಡ್ಡ ಸಾಧನೆ ಮಾಡಿದಾಗ ನಿಮ್ ತಂದೆ ಇದ್ದಿದ್ರೆ ಅವ್ರ ರಿಯಾಕ್ಷನ್ ಹೇಗಿರ್ತಾ ಇತ್ತು?
ಅವರು, he would be very happy and proud of me, I guess. And one more, my grandfather also passed away recently, and I guess he would be over on cloud nine if he had learned about this. So I miss him on this day.
Fun ಮೂಮೆಂಟ್ಗೆ ಬರೋದಾದ್ರೆ ಫ್ರೆಂಡ್ ಸರ್ಕಲ್ ಅಂತ ಇರುತ್ತಲ್ಲ, ಅದೊಂದು ಗ್ಯಾಂಗ್ ಇರುತ್ತಲ್ಲ, ಆ ಗ್ಯಾಂಗ್ನ ಯಾವ ರೀತಿ ನಿಮ್ ಸೆಲೆಬ್ರೇಷನ್ ಮಾಡಿದ್ರು, ಎಷ್ಟು ಖುಷಿ ಪಟ್ರು?
Out of my all my friends, ನನ್ನ ಏನ್ ಸೆಲೆಕ್ಟೆಡ್ ಫ್ರೆಂಡ್ಸ್ ಇದ್ದಾರಲ್ಲ, they like enjoyed this moment as if it's theirs. So I am happy to have such friends.
ಅವರೇ ಗೆದ್ದಷ್ಟು ಖುಷಿ ಪಡಿ.
ಅವರೇ ಗೆದ್ದಷ್ಟು ಖುಷಿ ಅವರಿಗೆ.
ಮತ್ತೆ ಅದು ಆವತ್ತಿನ ದಿನ ಅಂದ್ರೆ 8ನೇ ತಾರೀಕಿಗೆ ನಿಮ್ ರಿಸಲ್ಟ್ ಬರುತ್ತೆ. ಅವತ್ತಿನ ದಿನ ರಾತ್ರಿ ಯಾವ ತರ ಸೆಲೆಬ್ರೇಷನ್ ಇತ್ತು ನಿಮ್ದು?
ಸೆಲೆಬ್ರೇಷನ್ ಮಾಡ್ಬೇಕಂದ್ರೆ ನಾನು ಬೆಂಗಳೂರಲ್ಲಿ ಇದ್ದೆ ಆಕ್ಚುಲಿ ಅವತ್ತು.
ಬೆಂಗಳೂರಲ್ಲಿ. ಆಮೇಲೆ ಬಂದ್ಮೇಲೆ ಮತ್ತೆ ನಿಮ್ಮ ಈ ಸಾಧನೆ ಬಗ್ಗೆ, ಆಮೇಲೆ ಮತ್ತೆ ನಿಮ್ಮ ಈ ತರ ಮುಂದೆ ನೀವು ಫ್ಯೂಚರ್ ನಲ್ಲಿ ಒಂದು ಏನಾದ್ರು ಏಮ್ಸ್ ಇಟ್ಕೊಂಡಿರ್ತೀರಲ್ಲ, ಅದ್ರ ಬಗ್ಗೆ ಯಾರಾದ್ರೂ ಬಂದು ನಿಮ್ಗೆ ಏನಾದ್ರು ಸಜೆಷನ್ ಕೊಟ್ರ?
ಹಾ. ಹಾ, ನಿನ್ನೆ ಕಾಲೇಜ್ಗೆ ಫೆಲಿಸಿಟೇಷನ್ ಹೋದಾಗ ಅಲ್ಲಿ ಮುನ್ವಲ್ಲಿ ಸರ್ ಅಂತ ಇದ್ರು. ಅವ್ರು ಹೇಳ್ತಾ ಇದ್ರು, ಈಗ ಏನ್ ಇದೆ ಅಲ್ಲ, ಇದಕ್ಕಿಂತ ಜಾಸ್ತಿ ಮಾಡಕ್ ಟ್ರೈ ಮಾಡ್ಬೇಕು ನೀ ನೆಕ್ಸ್ಟ್ UPSC ಎಲ್ಲ ಮಾಡೋದಿದ್ರೆ ಅಂತ ಅವ್ರು ಹೇಳಿದ್ರು. ನಮ್ ಪ್ರಿನ್ಸಿಪಲ್ ಏನಿದ್ದಾರೆ, ಅವ್ರು ಹೇಳಿದ್ರು, "Efforts are good, you should put too much more efforts if you going for the future" ಅಂತ ಎಲ್ಲ ಹೇಳಿದ್ರು. ಮುಂದೆ ಎಕನಾಮಿಕ್ಸ್ ಮೇಡಮ್ ಎಲ್ಲ ಇರ್ತಾರಲ್ಲ, ಅವ್ರು ಹೇಳಿದ್ರು ಯಾವ ತರ ಓದ್ಬೇಕು ಎಕನಾಮಿಕ್ಸ್ಗೆ.
ನಿಮ್ ತಾಯಿಯವ್ರದ್ದು ದೊಡ್ಡ ಹೆಸರಿದೆ, ಹಾಗೆ ನಿಮ್ದು ಒಂದು ದೊಡ್ಡ ಹೆಸರು ಈಗ ಕ್ರಿಯೇಟ್ ಆಗಿದೆ. ಅದ್ರ ಬಗ್ಗೆ ಎಷ್ಟು ಹೆಮ್ಮೆ ಇದೆ ನಿಮ್ಗೆ?
ತುಂಬಾ ಹೆಮ್ಮೆ ಇದೆ.
ಜಾಸ್ತಿ ಅದನ್ನ ಫೀಲ್ ಮಾಡ್ತಾ ಇದ್ದೀರಿ ಈಗ.
ಹಾ ಹಾ ಹಾ.
ಮತ್ತೆ ಈಗ ನೆಕ್ಸ್ಟ್ ಯಾವ ಕೋರ್ಸ್ನ ಅಡ್ಮಿಷನ್ ಮಾಡಿಸ್ಬೇಕಂತಿದ್ದೀರಿ?
BA in economics ಮಾಡ್ಬೇಕಂತ ಇದ್ದೀನಿ.
ಮಾಡಿದ್ರಿ.
BA in economics, history and polity as a majors.
ಯಾವ ಕಾಲೇಜ್ನಲ್ಲಿ ಮಾಡ್ತಿದ್ದೀರಿ?
ಸೇಂಟ್ ಜೋಸೆಫ್ ಟ್ರೈ ಮಾಡ್ತಾ ಇದ್ದೀನಿ, ಬೆಂಗಳೂರು.
ಮಾಡ್ತಾ ಇದ್ದೀರಿ. ಬೆಂಗಳೂರಲ್ಲಿ ಸ್ಟಡಿ ಮಾಡ್ಬೇಕಂತಿದ್ದೀರಿ.
ಬೆಂಗಳೂರು Study.
Thank you, ಒಳ್ಳೇದಾಗ್ಲಿ ನಿಮಗೆ.
Thank you.
ನೋಡಿದ್ರಲ್ಲ ವೀಕ್ಷಕರೇ, ರಾಜ್ಯಕ್ಕೆ ನಾಲ್ಕನೇ ಸ್ಥಾನ ತಂದುಕೊಟ್ಟಂತಹ ಇನಿಷ್ಕಾ ಅವರ ಈ ಸಾಧನೆ ಹಿಂದೆ ಎಷ್ಟು ಪರಿಶ್ರಮ ಇತ್ತಂತ ನಮಗೆ ತಿಳಿದು ಬಂದಿದೆ. ಹೆಚ್ಚಿನ ಮಾಹಿತಿಗಾಗಿ ವೀಕ್ಷಿಸಿ ನಿಮ್ಮ ಯೂನಿವರ್ಸಲ್ ಡಿಜಿಟಲ್ ನ್ಯೂಸ್. ನಮಸ್ಕಾರ.